ಬರೀ ಕಣ್ಣು ಅಂತಲ್ಲ, ಈಗ ಯಾರಿಗೋ ಒಂದು ಲಿವರ್ ಪ್ರಾಬ್ಲಮ್ ಆಗೋದು ಅಥವಾ ಹಾರ್ಟ್ ಪ್ರಾಬ್ಲಮ್ ಆಗೋದು ಅಥವಾ ರಕ್ತ ಸಂಚಾರ ಸರಿಯಾಗಿ ಆಗದೆ ಇರುವಂಥದ್ದು, ಇಂಥದ್ದೆಲ್ಲ ಆದಾಗ ಆಗಿ ಔಷಧಿ ತಗೊಂಡ್ರೆ ಅದನ್ನ ರಿಕವರಿ ಮಾಡ್ಕೊಂತಿದೀವಿ ಅಂತ ಅರ್ಥ. ಆದ್ರೆ ಇಂಥದ್ದು ಆಗ್ಲೇಬಾರ್ದು ಅಂತ ಹೇಳಿ ಮೊದಲೇ ಏನಾದರೂ ಒಂದು ಔಷಧಿಯನ್ನು ತಗೊಳಕ್ ಸಾಧ್ಯ ಇದೆಯಾ?
ಮನುಷ್ಯನ ದೇಹಕ್ಕೆ ಆಕ್ಚುಲಿ ಹೇಳ್ಬೇಕಂದ್ರೆ 75 ಭಾಗ ನೀರಿನಿಂದ ಎನರ್ಜಿ ಸಿಗುತ್ತೆ.
ಹಾಂ, ಕಷ್ಟ
ಗಿಡದಿಂದ ಹಣ್ಣನ್ನ ಹರ್ಕೊಂಡು ಡೈರೆಕ್ಟಾಗಿ ಬಾಯಲ್ಲಿ ತಿನ್ನೋದು, ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡದೇ ಇರೋ ಹಣ್ಣು. ನಾನು ನಿಮಗೆ ದಾಳಿಂಬೆ ಬೆಳೆಯೋದು ನೋಡಿ ತೋರಿಸ್ತೀನಿ ಒಂದ್ಸತಿ ಯಾವಾಗ್ಲಾದ್ರೂ.
ನೋಡಿ.
ತುಂಬಾ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ ಅದಕ್ಕೆ. ಎಷ್ಟು ಕೆಮಿಕಲ್ ಅಂದ್ರೆ ಒಂದು ವರ್ಷಕ್ಕೆ 2 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಒಂದ್ ಎಕರೆಗೆ ದಾಳಿಂಬೆ ಬೆಳಿಲಿಕ್ಕೆ. ಅಂದ್ರೆ 21 ಬೆರಿ ಫ್ರೂಟ್ಸು. ಮತ್ತೆ ಇದೇನಂತಂದ್ರೆ ತುಂಬಾ ಇದರಲ್ಲಿ ಬೆನಿಫಿಟ್ಸ್ ಇರ್ತಕ್ಕಂಥದ್ದು. ಬಾಡಿಗೆ ಇದು ಬಹಳ ಕೆಲಸ ಮಾಡುತ್ತೆ. ಬ್ಲಡ್ ಕ್ಲಾಟ್ ಆಗೋದಂದ್ರೆ, ಪ್ಯಾರಲಿಸಿಸ್ ಸ್ಟ್ರೋಕ್ ಆಗೋದಂದ್ರೆ ಏನು? ಬ್ಲಡ್ ಕ್ಲಾಟ್ ಆಗೋದು ಅಂತ ಅರ್ಥ. ಅದಾದ್ಮೇಲೆ ಹಾರ್ಟ್ ಅಟ್ಯಾಕ್ ಆಗೋದು ಅಂತಂದ್ರೆ ಏನು? ಬ್ಲಡ್ ಕ್ಲಾಟ್ ಆಗಿನೇ ಎಲ್ಲ ಆಗೋದು. ಓಕೆ ನೋಡ್ರಿ, ಇಲ್ಲಿವರೆಗೂ ಇದೆ ಇದನ್ನು. ಓಕೆ, ಇದನ್ನ ನಾನು ಕುಡಿತೀನಿ ನೋಡ್ರಿ.
ಏನೂ ಆಗಲ್ಲ, ಯಾರು ಬೇಕಾದರೂ ಕುಡಿಬೋದು, ಏನು ಬೇಕಾದರೂ ಮಾಡ್ಬೋದು.
ಯಾವ್ಯಾವ ಹಣ್ಣು ತಿಂದಂಗೆ ಆಗತ್ತೆ ಅಂತ ಹೇಳ್ರಿ. ಆಕ್ಚುಲಿ ಇದು ನೋಡ್ರಿ, ಒಂದ್ ತಿಂಗಳ ಮೆಡಿಸಿನ್
ಹ್ಞೂ
10 ಮಿನಿಟ್ಸ್ ಅಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ ಅದನ್ನ 2 ಮಿನಿಟ್ಸ್ ಅಲ್ಲಿ ಅರ್ಧ ಬಾಟ್ಲು ಕುಡ್ದಿದೀವಿ.
ಹ್ಞೂ
ಎಲ್ಲಿಂದ ಸೈಡ್ ಎಫೆಕ್ಟ್ ತರ್ತೀರಿ? ಅದೇ ಶುಗರ್ಗೆ ಅಥವಾ ಬಿಪಿಗೆ ನುಂಗುವಂತ ಟ್ಯಾಬ್ಲೆಟ್ನ ಅರ್ಧ ನುಂಗಿದ್ರೆ ತಲೆ ಸುತ್ತ ಬಂದು ಬಿದ್ದೋಗ್ತಾರೆ.
ಹ್ಞೂ ಹ್ಞೂ
2400 ಕಾಯಿಲೆಗಳಿಗೆ ಇದು ಕೆಲಸ ಮಾಡುತ್ತೆ.
ಓಹೋ.
ಟೋಟಲ್ ಆಗಿ 4300 ಕಾಯಿಲೆಗಳು ಇಡೀ ಜಗತ್ತಲ್ಲಿದೆ. ಹಾರ್ಟ್ ಅಟ್ಯಾಕ್ ಆಗಿರುವಂತ ಪೇಷಂಟ್ ನಮ್ಮ ಹತ್ರ ಬಂದಿದ್ರು. ಜಸ್ಟ್ ಅವ್ರಿಗೆ 2-3 ದಿವಸದಿಂದ ಹಾರ್ಟ್ ಅಟ್ಯಾಕ್ ಆಗಿತ್ತಂತೆ. ಇನ್ನೊಂದು ವಾರದಲ್ಲಿ ನಿಮಗೆ ಸರ್ಜರಿ ಮಾಡ್ಬೇಕು ಅಂತ ಹೇಳಿದ್ರು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವಿವತ್ತು Ranebennur ಲ್ಲಿದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, SVPL ಅವರ ಮಣಿಕಂಠ ಅವರ ಕೆಲವೊಂದು ಎಪಿಸೋಡ್ಗಳನ್ನು ನಾವು ಈ ಹಿಂದೆನೂ ಕೂಡ ಬಿತ್ತರಿಸಿದ್ದೀವಿ. ಸೊ ನಾವು ಅವರು ಒಂದು ಕ್ಯಾಶುವಲ್ ಟಾಕ್ ಆಗಿ ನಮ್ಮ ಬಾಡಿ ಏನು ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಿ. ಅಂದರೆ ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಪ್ರಸಾರ ಮಾಡ್ತಾ ಇರುವಂಥದ್ದು. ಸೊ ನಾನು ಒಂದಿಷ್ಟು ಜನ ಡಾಕ್ಟರ್ಸ್ಗಳನ್ನು ಭೇಟಿಯಾದಾಗ ಡಾಕ್ಟರ್ಸ್ ಹೇಳೋದು, ನಮ್ಮ ದೇಹಕ್ಕೆ ಯಾವುದೇ ಕಾಯಿಲೆಗಳು ಬರಬಾರ್ದು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಕ್ಯಾಲೋರೀಸ್ಗಳಿರ್ಬೋದು ಅಥವಾ ಯಾವುದೋ ಒಂದು ಫ್ರೂಟ್ಸು ಇಂತಿಷ್ಟು ತಿನ್ನಬೇಕು ಅನ್ನೋದು ಇರುತ್ತೆ. ಅಂದರೆ ಅದು ಡಾಕ್ಟರ್ಗಳು ಹೇಳ್ತಾರೆ ಅದ್ರ ಬಗ್ಗೆ. ಈಗ ಒಂದು ಸೇಬು ಅಂತ ತಗೊಂಡ್ರೆ ಇಷ್ಟು ತಿನ್ನಬೇಕು ಸರ್, ಅದರಿಂದ ಇಷ್ಟು ಅಂಶ ನಮ್ಮ ಬಾಡಿಗೆ ಬೇಕು. ಒಂದು ಬೇರೆ ಯಾವುದೋ ಒಂದು ಸ್ಟ್ರಾಬೆರಿ ಹಣ್ಣನ್ನು ತಗೊಂಡ್ರೆ ಅದನ್ನು ಕೂಡ ತಿಂದರೆ ಏನಾಗುತ್ತೆ, ಅದರಲ್ಲಿ ಎಷ್ಟು ಬೇಕಾಗುತ್ತೆ ನಮ್ಮ ಬಾಡಿಗೆ ಅನ್ನೋದೆಲ್ಲ ವಿಚಾರಗಳನ್ನು ಹೇಳ್ತಾರೆ. ನಾವು ಹಿಂದೆಯೂ ಕೂಡ ಅದ್ರ ಬಗ್ಗೆ ಪ್ರಸಾರವನ್ನು ಮಾಡಿದ್ವಿ. ನಾವು ಇವತ್ತು ಮುಂಜಾನೆಯಿಂದ ಒಂದು ಬೇರೆ ವಿಚಾರದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಈ ಒಂದು ಟಾಪಿಕ್ ಬಂತು, ಹಾಗಾಗಿ ಅದನ್ನೇ ಕಾರ್ಯಕ್ರಮವಾಗಿ ನಿಮ್ಮ ಮುಂದೆ ವಿತರಿಸ್ತಾ ಇದ್ದೀವಿ.
ಹೌದು ಸರ್,
ಸೊ ನಮ್ಮ ದೇಹಕ್ಕೆ ಊಟ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಈ ಹಣ್ಣುಗಳು, ತರಕಾರಿಗಳು ಇದೆಲ್ಲವೂ ಕೂಡ ಇಷ್ಟಿಷ್ಟು ಪ್ರಮಾಣದಲ್ಲಿ ಬೇಕು ಅನ್ನೋದಿದೆ. ಇವತ್ತು ಇಷ್ಟಿಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ಒಂದು ಈ ಕೆಮಿಕಲ್ ಹಾವಳಿ ತುಂಬ ಇದೆ, ಮತ್ತೊಂದು ನಮ್ಗೆ ಸರಿಯಾದ ಫುಡ್ಗಳು ಎಲ್ಲೂ ಕೂಡ ಸಿಗ್ತಾ ಇಲ್ಲ, ಎಲ್ಲ ಕೆಮಿಕಲ್ ಫುಡ್ಡೇ ಆಗ್ಬಿಟ್ಟಿದೆ.
ಹೌದು ಸರ್, ಹೌದು, ತಿನ್ನಲ್ಲ.
ಮತ್ತೆ ಬೇಕಾಗಿದ್ದನ್ನು ನಾವು ತಿನ್ನಲ್ಲ, ಬಾಯಿಗೆ ರುಚಿ ಇರೋದನ್ನು ತಿಂತೀವಿ, ಅದು ದೇಹಕ್ಕೆ ತುಂಬ ಕೆಟ್ಟದಾಗಿರುತ್ತೆ ಅಲ್ವಾ? ಸೊ ನನ್ನ ಇವತ್ತಿನ ಪ್ರಶ್ನೆ ನಿಮ್ಗೆ ನೇರವಾಗಿರುತ್ತೆ, ಏನಪ್ಪ ಅಂತ ಹೇಳಿದ್ರೆ, ಈಗ ಕಾಯಿಲೆ ಬಂದ್ಮೇಲೆ ಔಷಧಿ ತಗೊಳ್ಳೋರು ನಮ್ಮಲ್ಲಿ ತುಂಬ ಜನ ಇರ್ಬೋದು. ಆದರೆ ಕಾಯಿಲೆ ಬರೋದಕ್ಕಿಂತ ಮುಂಚೆ, ಈಗ ಏನೋ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಿದೆ ಅಂತ ಅನ್ಸೋದಕ್ಕಿಂತ ಮುಂಚೆ ಅದಕ್ಕೆ ಏನಾದರೂ ಒಂಚೂರು ನಾನೇನೋ ಸೊಲ್ಯೂಷನ್ ಮಾಡ್ಕೋಬಹುದು, ಈಗಲೇ ಏನಾದರೂ ಒಂಚೂರು ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸ್ಬಹುದು ಅನ್ನೋದಿದ್ರೆ ಅಂಥದಕ್ಕೆ ಏನಾದರೂ ನಿಮ್ಮಲ್ಲಿ ಏನಾದರೂ ಮೆಡಿಸಿನ್ ಇದೆಯಾ? ಮತ್ತೆ ಬರೀ ಕಣ್ಣು ಅಂತಲ್ಲ, ಈಗ ಯಾರಿಗೋ ಒಂದು ಲಿವರ್ ಪ್ರಾಬ್ಲಮ್ ಆಗೋದು ಅಥವಾ ಹಾರ್ಟ್ ಪ್ರಾಬ್ಲಮ್ ಆಗೋದು ಅಥವಾ ರಕ್ತ ಸಂಚಾರ ಸರಿಯಾಗಿ ಆಗದೆ ಇರುವಂಥದ್ದು, ಇಂಥದ್ದೆಲ್ಲ ಆದಾಗ ಆಗಿ ಔಷಧಿ ತಗೊಂಡ್ರೆ ಅದನ್ನ ರಿಕವರಿ ಮಾಡ್ಕೊಂತಿದೀವಿ ಅಂತ ಅರ್ಥ. ಆದ್ರೆ ಇಂಥದ್ದು ಆಗ್ಲೇಬಾರ್ದು ಅಂತ ಹೇಳಿ ಮೊದಲೇ ಏನಾದರೂ ಒಂದು ಔಷಧಿಯನ್ನು ತಗೊಳ್ಳೋಕೆ ಸಾಧ್ಯ ಇದೆಯಾ? ಇದ್ರೆ ಅದರಲ್ಲಿ ನಿಮ್ಮಲ್ಲಿ ಏನಾದರೂ ಅದಕ್ಕೆ ಮೆಡಿಸಿನ್ಗಳು ಸಿಗುತ್ತಾ ಹೇಗೆ?
ಓಕೆ ಸರ್,
ಅಂದ್ರೆ ಆಯುರ್ವೇದಿಕ್ಕನ್ನು ನಾವು ಬೆಂಬಲಿಸ್ತೀವಿ, ಇಲ್ಲಿ ಯಾವುದೇ ಇಂಗ್ಲೀಷ್ ಮೆಡಿಸಿನ್ ಪದ್ಧತಿಯನ್ನು ನಾನು ಬೆಂಬಲಿಸೋದಿಲ್ಲ.
ಹೌದು, ಅಲೋಪತಿನ ಬೆಂಬಲಿಸಲ್ಲ.
ಸೊ ಹಾಗಾಗಿ ನಿಮ್ಮ ಹತ್ರ ನಾನು ಕೇಳ್ತಾ ಇದ್ದೀನಿ.
ಹೌದು ಸರ್, ಏನಂತಂದ್ರೆ ಮೊದಲನೇದಾಗಿ ಈ ಟಾಪಿಕ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮನುಷ್ಯನ ದೇಹಕ್ಕೆ ಊಟ ಬೇಕಾ ಬೇಡವ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇದನ್ನ ನೀವು ಹೇಳೋದಾದ್ರೆ ಮನುಷ್ಯನ ದೇಹ ಎನರ್ಜಿಗೋಸ್ಕರ ಊಟ ಮಾಡೋದು ನಮಗೆಲ್ಲ ಗೊತ್ತಿದೆ. ನಾವೆಲ್ಲ ಅದನ್ನ ನಾವಂತಲ್ಲ, ಒಂದು ಸಣ್ಣ ಮಗು ಕೂಡ ಅದೇ ರೀತಿ ದೃಷ್ಟಿಯಿಂದಲೇ ನೋಡ್ಕೊಳ್ತಾ ಹೋಗ್ತಾರೆ.
ಹೌದು,
ಸೊ ಬಟ್ ಆದ್ರೆ ಮನುಷ್ಯನ ದೇಹಕ್ಕೆ ಆಕ್ಚುಲಿ ಹೇಳ್ಬೇಕಂದ್ರೆ 75% ನೀರಿನಿಂದ ಎನರ್ಜಿ ಸಿಗುತ್ತೆ.
ಹಾಂ, ಕಷ್ಟ.
Okay, 75% of energy in water.
ಹ್ಞೂ ಹ್ಞೂ ಹ್ಞೂ
Okay, particular ವಾಟರ್ನಿಂದನೇ ಬರುತ್ತೆ, ಅದು ಖನಿಜಾಂಶಗಳಿಂದ ಬರಬೇಕು. ಆ ವಾಟರ್ ಬಗ್ಗೆ ನಾನು ನಿಮಗೆ ಮುಂದಿನ ಎಪಿಸೋಡಲ್ಲಿ ಅದ್ರ ಪರ್ಟಿಕ್ಯುಲರ್ ಆಗಿ ವಾಟರ್ ಬಗ್ಗೆನೇ ಹೇಳ್ತೀನಿ.
ಖಂಡಿತ. ಓಕೆ.
ಅದನ್ನ ತುಂಬಾ ಬಹಳ ಇಂಪಾರ್ಟೆಂಟ್ ಅದು. ಸೊ ಎರಡನೇದೇನಂತಂದ್ರೆ ಇನ್ನು 13% ಎನರ್ಜಿ ನಮಗೆ ವಾತಾವರಣದಿಂದ ಸಿಗುತ್ತೆ.
ಹ್ಞೂ
ಗಾಳಿ, ನೀರು, ಬೆಳಕು, ಅದಾದ್ಮೇಲೆ ವಾತಾವರಣ ಎನರ್ಜಿ ಅಲ್ಲಿಂದ ಸಿಗುತ್ತೆ ನಮಗೆ.
ಓಕೆ.
ಸಿಗೋದು ಬರೀ 12% ಎನರ್ಜಿ ಊಟದಿಂದ.
ಹ್ಞೂ ಹ್ಞೂ ಓಕೆ.
ಓಕೆನಾ? ಸೊ ಈ 12% ಎನರ್ಜಿ ಅಂದ್ರೆ ಏನು? ನಾವೇನ್ ಮಾಡ್ತೀವಿ, 100% ಊಟದಿಂದ ಹುಡುಕ್ತೀವಿ, ಈ ನೀರನ್ನ ಕುಡಿಯೋದೇ ಇಲ್ಲ.
ಹ್ಞೂ ಹೌದು,
ದಿನಕ್ಕೆ 5 ಲೀಟರ್ ನೀರು ಕುಡಿಬೇಕು, ಲೆಕ್ಕ ಹಾಕಿದ್ರೆ ದಿನಕ್ಕೆ 1 ಲೀಟರ್ 2 ಲೀಟರ್ ನೀರು ಕೂಡ ನಾವು ಕುಡಿಯಲ್ಲ. ಸೊ ಇಂಥ ಪರಿಸ್ಥಿತಿ ಒಳಗಡೆ ನಾವು 100% ಅಲ್ಲಿ ಹುಡುಕ್ತಾ ಇದೀವಿ ಊಟದಲ್ಲಿ.
ಕುಡಿಯೋದಿಲ್ಲ.
ಸ್ವಲ್ಪ ಚೇಂಜ್ ಆಗೋಣ, ಟೈಮ್ ಟು the change ಅಂತ ಹೇಳ್ತಾರೆ.
ಓಕೆ,
ಈಗ ಚೇಂಜ್ ಆಗುವಂತ ಟೈಮ್ ಬಂದಿದೆ. Heggadde Studio ಇಷ್ಟೊಂದೆಲ್ಲ ಕೆಲಸ ಮಾಡ್ತಾ ಇದೆ. ಸೊ ಇಂಥ ಟೈಮಲ್ಲಿ ಜನ ಚೇಂಜ್ ಆಗದೆ ಇದ್ರೆ ಹೆಂಗೆ?
ಹೌದು.
ಏನ್ ಮಾಡೋದು ಅಂತಂದ್ರೆ ನೀರನ್ನ ಜಾಸ್ತಿ ಕುಡಿಯೋಣ. ಜೊತೆಗೆ ನೋಡ್ರಿ, ನೀವು ಹಳೆ ಫಿಲಮ್ಗಳನ್ನೆಲ್ಲ ನೋಡಿರ್ಬೋದು, ಯಾವ್ದಾರ ಒಂದು ಐತಿಹಾಸಿಕ ಫಿಲಮ್ಗಳನ್ನ ನೋಡಿರ್ತೀರಿ. ಅದರಲ್ಲಿ ಊಟ ಅಂತಂದ್ರೆ, ಭೋಜನ ಅಂದ್ರೆ ಅದರಲ್ಲಿ ಹಣ್ಣುಗಳನ್ನ ಇಟ್ಟಿರ್ತಾರೆ. ಯಾವುದೇ ಅಡಿಗೆಗಳನ್ನ ಮಾಡಿರೋದು ಕಮ್ಮಿ, ಜಾಸ್ತಿ ಇಟ್ಟಿರ್ತಾರೆ ಹಣ್ಣುಗಳನ್ನ.
ಹಣ್ಣುಗಳನ್ನು ಇಟ್ಟು.
ಡೈರೆಕ್ಟ್ ಆಗಿ ಅವಾಗೆಲ್ಲ ಕಾಡು ಜನ ಆಗಿರ್ಬೋದು ನೋಡ್ರಿ, ಅವರೆಲ್ಲ 125 ವರ್ಷ ಆಯಸ್ಸಿರ್ತಿತ್ತು. ಯಾಕೆಂದ್ರೆ ಬರೀ ಹಣ್ಣುಗಳನ್ನ ತಿಂತಾ ಇದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಕಾಡಲ್ಲಿ ಡೈರೆಕ್ಟ್ ಆಗಿ ಹಣ್ಣನ್ನ ಕಿತ್ಕೊಂಡು ತಿಂತಾ ಇದ್ರು. ಆಮೇಲೆ ನಾವು ಆಮೇಲೆ ಅವ್ರು ಜ್ಯೂಸ್ ಇದನ್ನೇ ಭಾವನೆ ಇರ್ಲಿಲ್ಲ ಅವ್ರಿಗೆ.
ಕರೆಕ್ಟ್.
ಆ ಜ್ಯೂಸಲ್ಲಿ ಫೈಬರ್ ಕಂಟೆಂಟ್ ಇರಲ್ಲ, ಕಾರ್ಬೋಹೈಡ್ರೇಟ್ ಆಗಿ ಕನ್ವರ್ಟ್ ಆಗಿರುತ್ತೆ. ನಾವು ಹಣ್ಣನ್ನ ಡೈರೆಕ್ಟ್ ಆಗಿ ತಿನ್ನೋದ್ರಿಂದ ನಮಗೆ ಫೈಬರ್ ಅಂಶ ಸಿಗುತ್ತೆ. ಸೊ ಆ ಥರ ಎಲ್ಲ ಇತ್ತು. ಅದನ್ನೆಲ್ಲ ಈಗ ಚೇಂಜ್ ಆಗ್ಬಿಟ್ಟು ನಾವೇನ್ ಮಾಡಿದೀವಿ ಅಂತಂದ್ರೆ ಡೈರೆಕ್ಟ್ ಆಗಿ ಜ್ಯೂಸಾ ಐಸ್ ಹಾಕೋದು, ಸಕ್ಕರೆ ಹಾಕೋದು, ಕುಡಿಯೋದು. ಸೊ ಇದಕ್ಕೆ ಜ್ಯೂಸ್ ಅಂತ ಕನ್ವರ್ಟ್ ಆಗಿದ್ದೀರಿ, ಆಗಿದ್ದೀವಿ ಜನ. ಸೊ ಅದಾದ್ಮೇಲೆ ಏನಂತಂದ್ರೆ ಊಟದ ಪದ್ಧತಿ ಅಂತ ಬಂದ್ರೆ ಎಲ್ಲ ನಾವೀಗ ನಾರ್ತ್ ಇಂಡಿಯನ್ ಸ್ಟೈಲ್ ಆಗಿರ್ಬೋದು, ವೆಸ್ಟರ್ನ್ ಸ್ಟೈಲ್ ಕಲ್ಚರ್ಗೆಲ್ಲ ನಾವು ಕನ್ವರ್ಟ್ ಆಗಿದ್ದೀವಿ. ಬಟ್ ನಮ್ಮ ಮೂಲ ಏನಪ್ಪಾ ಅಂತಂದ್ರೆ ಗಿಡದಿಂದ ಹಣ್ಣನ್ನ ಹರ್ಕೊಂಡು ಡೈರೆಕ್ಟ್ ಆಗಿ ಬಾಯಲ್ಲಿ ತಿನ್ನೋದು, ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡದೇ ಇರೋ ಹಣ್ಣು. ನಾನು ನಿಮಗೆ ದಾಳಿಂಬೆ ಬೆಳೆಯೋದು ನೋಡಿ ತೋರಿಸ್ತೀನಿ ಒಂದ್ಸತಿ ಯಾವಾಗ್ಲಾದ್ರೂ.
ನೋಡಿದ್ದೀವಿ.
ತುಂಬಾ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ ಅದಕ್ಕೆ. ಎಷ್ಟು ಕೆಮಿಕಲ್ ಅಂದ್ರೆ ಒಂದು ವರ್ಷಕ್ಕೆ 2 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಒಂದ್ ಎಕರೆಗೆ ದಾಳಿಂಬ್ರಿ ಬೆಳಿಲಿಕ್ಕೆ. ಅಂದ್ರೆ ಎಷ್ಟು ಕೆಮಿಕಲ್ ಹಾಕ್ಬೋದು ಅವ್ರು, ಅದಕ್ಕೆ ಲೆಕ್ಕ ಹಾಕೊಳ್ರಿ. ಗಿಡಕ್ಕೆ ಖರ್ಚು ಮಾಡಲ್ಲ ಅವರು, ಆ ಕೆಮಿಕಲ್ ಸ್ಪ್ರೇ ಮಾಡ್ಲಿಕ್ಕೆ ಖರ್ಚು ಮಾಡ್ತಾರೆ. ಅಂದ್ರೆ ಅಷ್ಟೊಂದು ವಾತಾವರಣ ಹಾಳಾಗಿದೆ ಈಗ. ಅದಾದ್ಮೇಲೆ ಅಡಿಗೆಯಲ್ಲೂ ಕೂಡ ತುಂಬಾ ಕೆಮಿಕಲ್ಸ್ ಮಿಕ್ಸ್ ಮಾಡ್ತಾರೆ. ಸೊ ಇಂಥ ಒಂದು ಪರಿಸ್ಥಿತಿ ಒಳಗಡೆ ಜನರಿಗೆ ಒಳ್ಳೇದು ಅಂತ ಸಿಗ್ತಾನೆ ಇಲ್ಲ. ಹಾಗಿದ್ರೆ ನಾವ್ ಏನ್ ಮಾಡಿ ಇದನ್ನ ಸರಿ ಮಾಡ್ಕೊಳ್ಳೋದು? ಈ ಒಂದು ಪ್ರಶ್ನೆ ಅಂತೂ ಬಂದೇ ಬರುತ್ತೆ, ಉದ್ಭವ ಆಗೇ ಆಗುತ್ತೆ.
ಹೌದು ಹೌದು ಹೌದು.
ಸೊ ನಮಗೆ ಬೇಕಾಗಿರೋದು ಜಾಸ್ತಿ ಏನೋ ನಾನು ನಿಮಗೆ ಹೇಳ್ತಾರ 12% ಹಣ್ಣಿನಿಂದಾನೇ ಹುಡುಕ್ಬೇಕು. ಸೊ ಅದರಲ್ಲೂ ಕೂಡ different different variety of fruits ಇದೆ ನಮಗೆ ಬೇಕಾಗಿರೋದ್ರಲ್ಲಿ. ನಾವು ಆ್ಯಪಲ್ ಆಗಿರ್ಬೋದು, ಬನಾನಾ ಆಗಿರ್ಬೋದು, ಅದಾದ್ಮೇಲೆ strawberry, mulberry, goji berry, so Himalayan berry. Narendra ಮೋದಿಜಿಯವರು Himalayan berry ಬಗ್ಗೆ ಮಾತಾಡಿದ್ದಾರೆ. ಅದನ್ನ ನೀವು ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿ ಬಕ್ಥ್ರಾನ್ ಅಥವಾ ಹಿಮಾಲಯನ್ ಬೆರಿ. ಸಿ ಬಕ್ಥ್ರಾನ್ ಅನ್ನೋದು ಬೊಟಾನಿಕಲ್ ನೇಮು, ಹಿಮಾಲಯನ್ ಬೆರಿ ಅನ್ನೋದು ನಮ್ಮ ಆಡು ಭಾಷೆ. ಹಿಮಾಲಯದಲ್ಲಿ 4000 ಫೂಟ್ ಹೈಟ್ಗೆ 14,000 ಫೂಟ್ ಕೆಳಗಡೆ ಮಿಡಲ್ ಪ್ಲೇಸ್ ಅಲ್ಲಿ ಬೆಳೆಯತಕ್ಕಂಥ ಒಂದು ಹಣ್ಣಿಗೆ ನಾವು ಹಿಮಾಲಯನ್ ಬೆರ್ರಿ ಅಂತ ಹೇಳ್ತೀವಿ. ಅದು ಒಂಥರ ಹೆಂಗಂತಂದ್ರೆ ಕೇಸರಿ ಬಣ್ಣದಲ್ಲಿ ಇರುತ್ತೆ ಹಣ್ಣು.
ಓಕೆ,
ಸೊ ಆ ಹಣ್ಣಿನ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ನನ್ಕಿಂತ ಚೆನ್ನಾಗಿ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ.
ಹೌದು, ನೋಡಿದ್ದೆ ನಾನು ಆ ವಿಡಿಯೋ ನೋಡಿದ್ದೆ.
ಓಕೆ, ಆ ಇದ್ರ ಬಗ್ಗೆ ಕೊಟ್ಟಿದ್ದಾರೆ. ಆಮೇಲೆ ಅಲ್ಲಿ ನಮ್ಮ ಒಂದು ಸಂಸ್ಥೆಯ ಪ್ರಾಡಕ್ಟ್ಸ್ ಬಗ್ಗೆನೇ ಇನ್ಫಾರ್ಮೇಶನ್ ಇರುತ್ತೆ.
ಹೌದು,
ಓಕೆ, ಸೊ ಹಂಗಿದ್ದಾಗ ನಾವು ಆ ಹಣ್ಣನ್ನ ಕೂಡ ಇದರಲ್ಲಿ ಇನ್ಬಿಲ್ಟ್ ಮಾಡಿದೀವಿ.
ಓಕೆ,
ಇಷ್ಟು ಒಂದು 21 ಬೆರಿ ಫ್ರೂಟ್ಸ್ ಅನ್ನ ಮಿಕ್ಸ್ ಮಾಡಿ ಒಂದು ಪ್ರಾಡಕ್ಟ್ ನ ತಯಾರು ಮಾಡಿದೀವಿ. ಅದರ ಹೆಸರು ಅಕೈ ಬೆರಿ ಅಂತ. ಅಂದ್ರೆ 21 ಬೆರಿ ಫ್ರೂಟ್ಸ್ ಮತ್ತೆ ಇದು ಏನಂತಂದ್ರೆ ತುಂಬಾ ಇದರಲ್ಲಿ ಬೆನಿಫಿಟ್ಸ್ ಇರ್ತಕ್ಕಂಥದ್ದು.
ಹಾಂ,
ಬಾಡಿಗೆ ಇದು ಬಹಳ ಕೆಲಸ ಮಾಡುತ್ತೆ.
ಓಕೆ,
ಯಾವ ರೀತಿ ಅಂದ್ರೆ ಉದಾಹರಣೆಗೆ ನೋಡ್ರಿ, ಇದ್ರದ್ದು ಪಾಂಪ್ಲೆಟ್ ಇದೆ ಒಂದ್ ನನ್ನ ಹತ್ರ, ಇದ್ರ ಪಾಂಪ್ಲೆಟ್ ಇದೆ, ಇದ್ರಲ್ಲಿ ಬರ್ದಿದ್ದಾರೆ, ಇಲ್ಲಿ ನೋಡ್ಬೋದು ನೀವು, ಹೆಲ್ಪ್ಸ್ ಪ್ರಿವೆಂಟ್ ಬ್ಲಡ್ ಕ್ಲಾಟ್ಸ್ ಅಂತ ಇದೆ.
ಹಾಂ,
ಈ ಒಂದು ಲೈನ್ ಬಹಳ ಇಂಪಾರ್ಟೆಂಟ್ ನಮಗೆ.
ಓಕೆ,
ಏನಕ್ಕಂತಂದ್ರೆ ಇವಾಗ ನೋಡ್ರಿ, ಬ್ಲಡ್ ಕ್ಲಾಟ್ ಆಗೋದು ಅಂತ ಹೇಳ್ತೀವಿ. ಬ್ಲಡ್ ಕ್ಲಾಟ್ ಆಗೋದು ಅಂದ್ರೆ ಇವಾಗ ಪ್ಯಾರಲಿಸಿಸ್ ಸ್ಟ್ರೋಕ್ ಆಗೋದು ಅಂದ್ರೆ ಏನು? ಬ್ಲಡ್ ಕ್ಲಾಟ್ ಆಗೋದು ಅಂತ ಅರ್ಥ. ಅದಾದ್ಮೇಲೆ ಹಾರ್ಟ್ ಅಟ್ಯಾಕ್ ಆಗೋದು ಅಂತಂದ್ರೆ ಏನು? ಬ್ಲಡ್ ಕ್ಲಾಟ್ ಆಗಿನೇ ಎಲ್ಲ ಆಗೋದು. ಸೊ ಬ್ಲಡ್ ಸರ್ಕ್ಯುಲೇಷನ್ ಬಹಳ ಮುಖ್ಯ. ಅದ್ರ ಬಗ್ಗೆ ನಾವು ತುಂಬಾ ವಿಡಿಯೋ ಮಾಡಿದೀವಿ ಆಲ್ರೆಡಿ.
ಹ್ಞೂ ಹ್ಞೂ,
ಅಂದ್ರೆ ಮ್ಯಾಗ್ನೆಟಿಕ್ ಥೆರಪಿ ಬಗ್ಗೆ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಬಗ್ಗೆ ಎಲ್ಲ ಮಾಡಿದ್ವಿ.
ಹೌದು,
ಬಟ್ ಈ ಹಣ್ಣಿನ ಒಂದು ಜ್ಯೂಸ್ ಅನ್ನ ಯೂಸ್ ಮಾಡೋದ್ರಿಂದ, ಅಂದ್ರೆ ಈ ಬಾಟಲ್ ಯೂಸ್ ಮಾಡೋದ್ರಿಂದ ಜಸ್ಟ್ ಇದು 28 ಡೇಸ್ ಆಗುತ್ತೆ.
ಓಕೆ ಓಕೆ,
ಓಕೆ, 30 ಡೇಸ್, ಒಂದು ವರ್ಷಕ್ಕೆ 3 ತಿಂಗಳಾದ್ರೂ ಇದನ್ನ ನಾವು ಕೋರ್ಸ್ ಮಾಡ್ರಿ ಅಂತ ಹೇಳ್ತೀವಿ ಜನರಿಗೆ.
ಹಾಂ ಹಾಂ,
ಯಾಕಂದ್ರೆ ಎಲ್ಲ ಹಣ್ಣನ್ನ ತಿಂದ್ಬಿಡ್ತೀರಿ ನೀವು 3 ತಿಂಗಳು ಕೋರ್ಸ್ ಮಾಡೋದು.
ಹೌದು,
ಅದಾದ್ಮೇಲೆ ಪರ್ಟಿಕ್ಯುಲರ್ ಆಗಿ ಕೆಲವೊಂದಿಷ್ಟು ರೋಗಗಳು ಇರ್ತವೆ. ಆ ರೋಗಗಳು ಬಂದಿರತಕ್ಕಂಥ ನಾವು ಇದನ್ನ ಮೆಡಿಸಿನ್ ಆಗಿನೂ ಕೂಡ ಕೊಡ್ತೀವಿ. ಬಟ್ ಇದು ಮೆಡಿಸಿನ್ ಅಲ್ಲ.
ಓಕೆ,
ನಾವು ನಮ್ಮ ಸಂಸ್ಥೆಯಲ್ಲಿ ಸಿಗೋದು ಯಾವುದು ಮೆಡಿಸಿನ್ ಅಲ್ಲ, 0.1% ಕೆಮಿಕಲ್ ಇಲ್ಲ. ನಾವು ಅದನ್ನ ಈ ಒಂದು ಬಾಟಲ್ನ ಪೂರ್ತಿಯಾಗಿ ಕುಡಿದು ತೋರಿಸ್ಲಿಕ್ಕೂ ನಾವು ರೆಡಿ ಇರ್ತೀವಿ. ಹೆಂಗಂದ್ರೆ ನಾನು ನಿಮಗೀಗ ಇದ್ರದ್ದು ಜಸ್ಟ್ ಒಂದು ಎಕ್ಸಾಂಪಲ್ ಕೂಡ ತೋರಿಸ್ತೀನಿ, ಎಷ್ಟಿದು ನ್ಯಾಚುರಲ್ ಆಗಿರುತ್ತೆ ಅಂತ ನಾನು ನಿಮಗೆ ಹೇಳಲಿಕ್ಕೆ.
ಹಾಂ,
ತುಂಬಿರ್ತಕ್ಕಂಥ ಬಾಟಲ್ ಇದು, ಇದನ್ನ ಓಪನ್ ಮಾಡೋಣ ನಾವು.
ಹ್ಞೂ,
ಓಕೆ ನೋಡ್ರಿ, ಇಲ್ಲಿವರೆಗೂ ಇದೆ ಇದನ್ನು. ಓಕೆ, ಇದನ್ನ ನಾನು ಕುಡಿತೀನಿ ನೋಡ್ರಿ.
ಏನೂ ಆಗಲ್ಲ, ಯಾರು ಬೇಕಾದರೂ ಕುಡಿಬೋದು, ಏನು ಬೇಕಾದರೂ ಮಾಡ್ಬೋದು.
ಈ ರೋಗ ಬರೋ ಮುಂಚೆನೇ ಇದನ್ನು ಕುಡಿದ್ರೆ ತುಂಬಾ ಒಳ್ಳೇದು ಅಂತ ನೀವು ಹೇಳ್ತೀರಿ.
ಸ್ವಲ್ಪ ಟೇಸ್ಟ್ ಮಾಡ್ರಿ, ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಹಣ್ಣು ತಿಂದಂಗೆ ಆಗತ್ತೆ ಅಂತ ಹೇಳ್ರಿ. ಆ್ಯಕ್ಚುಲಿ ಇದು ನೋಡ್ರಿ, ಒಂದು ತಿಂಗಳ ಮೆಡಿಸಿನ್ 10 ಮಿನಿಟ್ಸಲ್ಲಿ ನಾವೇನು ಮಾಡಿದೀವಿ ಅಂದ್ರೆ ಅದನ್ನ 2 ಮಿನಿಟ್ಸಲ್ಲಿ ಅರ್ಧ ಬಾಟ್ಲು ಕುಡ್ದಿದ್ದೀವಿ. ಎಲ್ಲಿಂದ ಸೈಡ್ ಎಫೆಕ್ಟ್ ತರ್ತೀರಿ? ಅದೇ ಶುಗರ್ಗೆ ಅಥವಾ BPಗೆ ನುಂಗುವಂಥ ಟ್ಯಾಬ್ಲೆಟ್ನ ಅರ್ಧ ನುಂಗಿದ್ರೆ ತಲೆ ಸುತ್ತ ಬಂದು ಬಿದ್ದೋಗ್ತಾರೆ. ಓಕೆ, ಶುಗರ್ಗೆ ಮಾತ್ರೆ ಅದೇ ಆ ಥರದ್ದು. ಈಗ ನೋಡ್ರಿ, ನೀವು ನ್ಯಾಚುರಲ್ ಆಗಿ ಆರಾಮಾಗಿದ್ದೀರಿ, ನಿಮಗೊಂದು BP tablet ಅನ್ನ ಒಂದು ಅರ್ಧ ಟ್ಯಾಬ್ಲೆಟ್ ಅನ್ನ ಕೊಟ್ಟರು ಕೂಡ ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ತೀರಿ.
ಹೌದು ಹೌದು.
ಅದು ಅಷ್ಟು ಕೆಮಿಕಲ್ ಅನ್ನ ಬರಾಪಡ ಕೆಮಿಕಲ್ ಉಸ್ಮೆ ಅಂತ ಹೇಳ್ತೇವೆ ನಾವು. ಪೂರ್ತಿ ಪೂರ್ತಿ ಕೆಮಿಕಲ್ ಇದೆ ಅದರಲ್ಲಿ.
ಓಕೆ.
ಅದನ್ನ ನುಂಗಿ ಸೈಡ್ ಎಫೆಕ್ಟ್ಗೆ ಥಿಂಕೇ ಮಾಡಲ್ಲ. ಈ ಒಂದು ಜ್ಯೂಸ್ ತಗೊಳ್ಳಿಕ್ಕೆ ನ್ಯಾಚುರಲ್ ಆಗಿ ಹಣ್ಣನ್ನ ತಗೊಂಡು ಎಕ್ಸ್ಟ್ರಾಕ್ಟ್ ಮಾಡಿ ಜ್ಯೂಸ್ ಮಾಡಿರೋ ಒಂದು ಜ್ಯೂಸ್ ಕುಡಿಲಿಕ್ಕೆ ಅಯ್ಯಯ್ಯಪ್ಪ ಒಂದು ತಾಸು ವಿಚಾರ ಮಾಡ್ತಾರೆ ಅದನ್ನ ತಗೊಳ್ಳಿಕ್ಕೆ. ಆಮೇಲೆ ಕಸರತ್ತು ಮಾಡಬೇಕು ಆಯುರ್ವೇದ ಕೊಡ್ಲಿಕ್ಕೆ. ನಾನು ಹೇಳೋದೇನಂತಂದ್ರೆ ಒಳ್ಳೇದನ್ನ ನಂಬ್ರಿ, ಒಳ್ಳೇದಕ್ಕೆ ಬೆಂಬಲಿಸ್ರಿ. ಓಕೆ, ಯಾವುದೇ ಕಾಯಿಲೆ ಇರಲಿ ಆಯುರ್ವೇದನೇ ಮೂಲ. ನಾವು ಹುಟ್ಟಿರೋ ಮೂಲ ಏನು, ನಾವು ಯಾವ ಜಾಗದಲ್ಲಿ ಹುಟ್ಟಿದೀವಿ. ನಿಜವಾಗ್ಲೂ ನೀವು ಸ್ವಿಟ್ಜರ್ಲೆಂಡಲ್ಲಿ ಹುಟ್ಟಿದ್ರಾ ಗೋಧಿ ತಿನ್ರಿ, ತಪ್ಪಿಲ್ಲ ನಾನು ಹೇಳೋದು.
ಹೌದು ಹೌದು.
ನೀವೇನಾದ್ರೂ ಅಕಸ್ಮಾತ್ ಪೂರಾ ಕೆಲವೊಂದು ದೇಶಗಳಿದಾವು ಅಲ್ಲಿ ಮಾಡಿದ್ರ ಅಲ್ಲಿ ಮಾಡ್ರಿ. ನಾವು ಹುಟ್ಟಿರೋದು ಭಾರತ ದೇಶ, ಕರ್ನಾಟಕ ರಾಜ್ಯದಲ್ಲಿ. ಇಲ್ಲಿ ಪದ್ಧತಿ ಏನು, ಇಲ್ಲಿ ಆಯುರ್ವೇದ ಪದ್ಧತಿ. ಇಲ್ಲಿ ಋಷಿ ಮುನಿಗಳು ಹುಟ್ಟಿದ್ದಾರೆ ಹೊರತು ಬೇರೆ ಯಾರೋ ಬ್ರಿಟಿಷರು ಆ ಥರದವ್ರು ಯಾರು ಇಲ್ಲಿ ಹುಟ್ಟಿಲ್ಲ.
Correct correct.
Okay, so ಇದು ಮೂಲ ಸ್ಥಾನ ಏನು, ನಮ್ಮ ದೇಹ ಹೆಂಗೆ ಅಡ್ಜಸ್ಟ್ ಆಗಿರುತ್ತೆ, ನಮ್ಮ ಮಣ್ಣಿನಿಂದನೇ ನಮ್ಮ ದೇಹ ಸೃಷ್ಟಿಯಾಗಿರೋದು. ಪಂಚತತ್ವಗಳಲ್ಲಿ ಒಂದು ತತ್ವ ಮಣ್ಣು, ಆ ಮಣ್ಣಿನಿಂದ ನಮ್ಮ ದೇಹ ಸರಿಯಾಗಿರೋದು.
ಈಗ ಇದರಲ್ಲಿ ಏನೇನು ಇದೆಲ್ಲ ಹೋಗುತ್ತೆ ಅಂದರೆ ಇದನ್ನು ಕುಡಿಯೋದ್ರಿಂದ ಏನು ಒಳ್ಳೇದಾಗುತ್ತೆ ಅಂತ?
ಇದನ್ನ ಕುಡಿಯೋದ್ರಿಂದ ಸರ್ ಆಕ್ಚುಲಿ ಹೇಳ್ಬೇಕಂತಂದ್ರೆ 2400 ಕಾಯಿಲೆಗಳಿಗೆ ಇದು ಕೆಲಸ ಮಾಡುತ್ತೆ.
ಓಹೋ.
ಟೋಟಲ್ ಆಗಿ 4300 ಕಾಯಿಲೆಗಳು ಇಡೀ ಜಗತ್ತಲ್ಲಿದೆ. ಓಕೆ, 2400 ಕಾಯಿಲೆಗಳಿಗೆ ಇದು ಕೆಲಸ ಮಾಡುತ್ತೆ.
ಓಕೆ.
ಅದಾದ್ಮೇಲೆ ಏನಂತಂದ್ರೆ ಉದಾಹರಣೆಗೆ ನಾನು ಹೇಳ್ತೀನಿ ನಿಮಗೆ, ಒಬ್ರು ಹಾರ್ಟ್ ಅಟ್ಯಾಕ್ ಆಗಿರುವಂತ ಪೇಷಂಟ್ ನಮ್ಮ ಹತ್ರ ಬಂದಿದ್ರು.
ಹಾಂ.
ಜಸ್ಟ್ ಅವ್ರಿಗೆ 2-3 ದಿವಸದಿಂದ ಹಾರ್ಟ್ ಅಟ್ಯಾಕ್ ಆಗಿತ್ತಂತೆ. ಇನ್ನೊಂದು ವಾರದಲ್ಲಿ ನಿಮಗೆ ಸರ್ಜರಿ ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಓಕೆ, ಇನ್ನೊಂದು ವಾರದಲ್ಲಿ ಸರ್ಜರಿ ಮಾಡಬೇಕು ಅಂತ ಹೇಳಿ ಕಳಿಸಿದ್ದಾರೆ.
ಓಕೆ.
3 ಲಕ್ಷ ರೂಪಾಯಿ ಕೇಳಿದ್ದಾರೆ. ಪಾಪ ಅವರಿಗೆ ಕಾರ್ಡ್ ಅಪ್ಲೈ ಆಗಿಲ್ಲ.
ಹಾಂ.
ಅವ್ರು 3 ಲಕ್ಷ ದುಡ್ಡು ಹೊಂದಿಸ್ಕೊಂಡು ತಗೊಂಡು ಹೋಗ್ಬೇಕು ಅಲ್ಲಿಗೆ.
ಓಕೆ.
ನಾವು ನಮ್ಮ ಹತ್ರ ಬಂದ್ರು, ಅವರು ನಮ್ಮ ಹತ್ರ ಬಂದು ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಹೇಳಿದ್ರು. ನಮಗೆ ತುಂಬಾ ಕನಿಕರ ಅನ್ನಿಸ್ತು. ಆಮೇಲೆ ಆಕ್ಚುಲಿ ಪೂರ್ ಆಗಿರೋದ್ರಿಂದ, ಒಂದು ಸ್ವಲ್ಪ ಬಡತನ ಇರೋದ್ರಿಂದ, ನೋಡ್ರಿ ನಾವು ಹೊಲದಾಗ ಕೆಲಸ ಮಾಡ್ಕೊಂಡ್ ತಿನ್ನೋರು, ನಮಗೆ ಈ ತರ ಆಗ್ಬಿಟ್ಟೈತಿ, 3 ಲಕ್ಷ ಕೇಳಕತ್ರ ಹೊಲ ಮಾರ್ಬೇಕು, ನಾನೀಗ ಹೊಲ ಮಾರಿದ್ರೆ ನನ್ನ ಜೀವನ ಹೆಂಗ ಅಂತ ಕೇಳಿದ್ರು. ನಾವು ಅವಾಗ ಏನ್ ಮಾಡಿದೆ ಅಂತಂದ್ರೆ, ಇದು ಒಂದು ಬಾಟ್ಲು ಮತ್ತೆ ಟ್ರಿಪಲ್ ಸ್ಟೆಮ್ ಸೆಲ್ಸ್, ಈ ಎರಡು ಪ್ರಾಡಕ್ಟ್ನ ಅವ್ರಿಗೆ ನನ್ನ ಕಡೆಯಿಂದ ಗಿಫ್ಟ್ ಅಂತ ಕೊಟ್ಟೆ.
ಹಾಂ.
ಇದು ನಂತರ ವಿತ್ ರೆಕಾರ್ಡ್ ಇದೆ, ನಾನು ನಿಮಗೆ ತೋರಿಸ್ತೀನಿ.
ಓಕೆ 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 ಓಕೆ.
ಈಗ ಹೋಗ್ತಾ ಇದೀವಲ್ಲ ಅಲ್ಲಿಗೆ. ಅವ್ರು ಏನ್ ಮಾಡಿದ್ರು ಅಂತಂದ್ರೆ ತಗೊಂಡು ಹೋಗಿ ಬಳಸಕ್ ಸ್ಟಾರ್ಟ್ ಮಾಡಿದ್ರು. 1.5 ತಿಂಗಳಾದ್ಮೇಲೆ ಅದೇ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ.
ಹಾಂ
ಓಕೆ, ಇಲ್ಲ ಒಂದು 70% ಕ್ಲಿಯರ್ ಆಗಿದೆ ಇದು, ನಿಮಗೇನು ಆಪರೇಷನ್ ಅವಶ್ಯ ಇಲ್ಲ, ಒಂದು ಮೆಡಿಸಿನ್ ಕೊಡ್ತೀನಿ, ನಮ್ಮ ಮೆಡಿಸಿನ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ, ಒಂದು ಮೆಡಿಸಿನ್ ಕೊಡ್ತೀನಿ, ಇದನ್ನೇ ಯೂಸ್ ಮಾಡ್ರಿ ಅಂದ್ರಂತೆ ಡಾಕ್ಟರ್.
ಹಾಂ ಹಾಂ. ಓ ಮೈ.
ಅವಾಗ ಅವರಲ್ಲಿ ಹೇಳಿದ್ದಾರೆ, ನೀವೇನ್ ಆರಾಮ್ ಮಾಡಿರೋದು, ಅಲ್ಲಿ Ranibennur ಲ್ಲಿ ಒಂದು ಈ ತರ ಫ್ರೀಯಾಗಿ ಒಂದು ಹುಡುಗ ಮೆಡಿಸಿನ್ ಕೊಟ್ಟಿದ್ದನ್ನ ತಗೊಂಬಂದು ನಾನು ಯೂಸ್ ಮಾಡೇನಿ, ಹಿಂಗ್ ಹಿಂಗಂತ ತೋರಿಸಿದ್ದಾರೆ.
ಹಾಂ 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 ಹಾಂ
ಏ ಇದು ಸಾಧ್ಯನೇ ಇಲ್ಲ ರೀ ಆಗ್ಲಿಕ್ಕೆ ಅಂತ ಹೇಳಿದ್ರು ಅವ್ರು ಡಾಕ್ಟರ್.
ಹಾಂ
ಆಗಿದೆ ಅಲ್ರಿ, ಆಯುರ್ವೇದದಲ್ಲಿ ಏನು ಅಸಾಧ್ಯ ಇದೆ ಹೇಳ್ರಿ ಅಂತ ಅವ್ರು ಹೇಳಿದ್ದಾರೆ.
ಓಕೆ.
ಸೊ ಈ ರೀತಿ
ಸೊ ಇದನ್ನ ಹೆಂಗೆ ತಗೋಬೇಕು, ಯಾವ ರೀತಿ ತಗೋಬೇಕು?
ತಗೊಳ್ಳೋದು ಏನಿಲ್ಲ ಸರ್, ಜಸ್ಟ್ 15 ml ಬೆಳಗ್ಗೆ ತಗೊಳ್ಳೋದು, 15 ml ಸಂಜೆ ತಗೊಳ್ಳೋದು.
ಹಾಂ. ಓಕೆ.
ಅದಾದ್ಮೇಲೆ ಇದನ್ನ 10 ಡ್ರಾಪ್ಸ್ ಬೆಳಗ್ಗೆ, 10 ಡ್ರಾಪ್ಸ್ ಸಂಜೆ.
ಹಾಂ.
ಯಾವುದೇ ಒಂದು ನಮ್ಮಲ್ಲಿ ಆಯುರ್ವೇದ ತಗೊಂಡ್ರು ಕಾಯಿಲೆ ಅಂತ ಬಂದ್ರೆ ನಾವು ಟ್ರಿಪಲ್ ಸ್ಟೆಮ್ ಸೆಲ್ ಸೇರಿಸ್ಕೊಡ್ತೀವಿ.
ಹ್ಞೂ
ಅನಾರೋಗ್ಯ ಅಂತ ಬಂದ್ರೆ, ಅಂದ್ರೆ ಈಗ ಡಿಸೀಸ್ ಡಿಸಾರ್ಡರ್ ಅಂತ ಹೇಳ್ತೀವಿ ನಾವು.
ಹ್ಞೂ
ಡಿಸೀಸ್ ಅಂತ ಬಂದ್ರೆ ಟ್ರಿಪಲ್ ಸ್ಟೆಮ್ ಸೆಲ್ಸ್ ಕೊಡ್ತೀವಿ, ಡಿಸಾರ್ಡರ್ ಅಂತ ಬಂದ್ರೆ ಈ ಥರದ ಪ್ರಾಡಕ್ಟ್ಸ್ನ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಏನಾಗುತ್ತೆ ಅಂದ್ರೆ ಅದನ್ನ ಬಳಸೋದ್ರಿಂದ ಅವ್ರಿಗೆ ನ್ಯಾಚುರಲ್ ಆಗಿ ಇಮ್ಯುನಿಟಿ ಬಿಲ್ಡ್ ಆಗುತ್ತೆ. ನೀವು ನಂಬಲ್ಲ, ಒಂದು 5,000 ಕೋವಿಡ್ ಪೇಷಂಟ್ಸ್ಗೆ ಮೆಡಿಸಿನ್ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಓಕೆ, ಸೊ ಗೌರ್ಮೆಂಟ್ ವತಿಯಿಂದ ನಮ್ಮ ಸಂಸ್ಥೆ ಕೊಟ್ಟಿದೆ.
ಹ್ಞೂ ಹ್ಞೂ.
ಸೊ ತುಂಬಾ ಈ ಥರದ ಕೆಲಸಗಳನ್ನ ಮಾಡಿದೀವಿ. ಇಮ್ಯುನಿಟಿ ಪವರ್ ಬಿಲ್ಡ್ ಆಗ್ಲಿಕ್ಕೆ ತುಂಬಾ ಕೆಲಸ ಮಾಡುತ್ತೆ ಇವೆಲ್ಲ ಮೆಡಿಸಿನ್ಸ್ಗಳು.
ಓಕೆ, ಇದರ ಹೆಸರು ಅಖೈ ಬೆರ್ರಿ.
ಅಕೈಬೆರಿ.
21 ಫ್ರೂಟ್ಸ್ಗಳನ್ನು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಬರೆದಿದ್ದಾರೆ. ನಾನು ವೀಕ್ಷಕರಿಗೆ ಹೇಳೋದು, ಎಲ್ಲೆಲ್ಲೋ ಎಷ್ಟೆಷ್ಟೋ ದುಡ್ಡನ್ನು ಖರ್ಚು ಮಾಡಿ ಏನೇನೋ ಮಾಡ್ತಾ ಇರ್ತೀವಿ. ಸೊ ಆಯುರ್ವೇದಿಕಲ್ಲಿ ಇಂಥದ್ದೊಂದು ಮೆಡಿಸಿನ್ ಇದೆ. ಸೊ ನಮ್ಗೆ ಯಾವುದೇ ಡಿಸೀಸ್ ಬರಬಾರ್ದು ಅಂತ ಹೇಳಿದ್ರೆ ಇದನ್ನು ತಗೊಂಡು ಯೂಸ್ ಮಾಡಿ. ಸೊ ಮಣಿಕಂಠ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸುಮಾರು ವಿಚಾರಗಳನ್ನು ಹಂಚ್ಕೊಂಡ್ರಿ. ಸೊ ನಮ್ಮ Heggadde Studio ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದವನ್ನು ಹೇಳುತ್ತೆ. Thank you, thank you so much.
Thank you sir, ನಿಮಗೂ ಕೂಡ ಧನ್ಯವಾದಗಳು.
ಖಂಡಿತ,
ನಮ್ಮ ಊರಿಗೆ ಬಂದು ನಮ್ಮೂರಲ್ಲಿರುವಂತ ಇಂಥ ಒಂದು ದೇವಸ್ಥಾನಗಳನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಿ.
ಶೂರ್.
ಈಗ ನಾಳೆ ಟೂರಿಸ್ಟ್ ಇದರಿಂದ 100 ಜನ ಬರಲಿ ಸರ್ ಇಲ್ಲಿಗೆ.
ಹೌದು ಹೌದು ಹೌದು,
ಇಲ್ಲಿರುವಂತ ಯಾರೋ ತೆಂಗಿನಕಾಯಿ ವ್ಯಾಪಾರ ಮಾಡುವಂಥವ್ರಿಗೆ ವ್ಯಾಪಾರ ಆದ್ರೂ ಕೂಡ ಅದ್ರ ಪುಣ್ಯ ನಿಮಗೆ ಸಿಗುತ್ತೆ. ನಾನು ಹೇಳೋದು
ಖಂಡಿತ ಖಂಡಿತ ಖಂಡಿತ. ಸೊ ಅದ್ರ ಜೊತೆಗೆ ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ನಾವು ಊರೂರು ಸುತ್ತಾ ಇದ್ದೀವಿ.
ಆರೋಗ್ಯದ ಕಳಕಳಿ
ನೋಡೋಣ ಮುಂದಿನ ದಿನ ಇದು ಎಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತ ನಮಗೂ ಕೂಡ ಗೊತ್ತಿಲ್ಲ.
ನಿಮ್ಮನ್ನು ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ ಇದು, ಯಾಕಂದ್ರೆ ಒಳ್ಳೆ ಕೆಲಸ ಅಲ್ವಾ.
<laughs> ಆಗಲಿ. ಹೌದು ಹೌದು. ಸೊ ಖಂಡಿತ ತುಂಬ ಖುಷಿ ಆಯಿತು ನಮಗೆ ಇಲ್ಲಿಗೆ ಬಂದಿದ್ದಕ್ಕೆ.
ಸೊ ಎಕ್ಸ್ಪ್ಲೋರ್ ಮಾಡೋದು
ಆಮೇಲೆ ನಿಮ್ಮ ಹತ್ರ ಈ ಪ್ರಾಡಕ್ಟ್ ಇದೆ ಅಂತ ಗೊತ್ತಾಗಿ ಇದ್ರ ಬಗ್ಗೆ ಒಂದಿಷ್ಟು ಜನಕ್ಕೆ ಮಾಹಿತಿ ಕೊಡೋಣ ಅಂತ ನಾನು ಈ ಒಂದು ಪ್ರೋಗ್ರಾಮನ್ನು ಮಾಡಿದ್ದು. ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಇವರ ಒಂದು ಕಚೇರಿ ವಿಳಾಸವನ್ನು ಮತ್ತು ಗೂಗಲ್ ಮ್ಯಾಪ್ ಲೊಕೇಶನ್ ಎಲ್ಲವನ್ನು ಕೊಟ್ಟಿರ್ತೀನಿ.
ಅದು ಆದಷ್ಟು ವಾಟ್ಸಪ್ಪಲ್ಲೇ ಇದನ್ನ ಮಾಡೋದನ್ನ ಹೇಳ್ಬಿಡಿ.
ಹೌದು, ಕಾಲ್ ಮಾಡೋದಕ್ಕಿಂತ ಜಾಸ್ತಿ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಿದ್ರೆ ಭಾಳ ಉಪಯೋಗ ಆಗುತ್ತೆ. ಯಾಕಂದ್ರೆ ತುಂಬ ಫೋನ್ಗಳು ಬರೋದ್ರಿಂದ.
ಕಾಲ್ ಮಾಡ್ರಿ, ಬಟ್ ಒಂದು 3 ಸತಿ ಪ್ರಯತ್ನ ಮಾಡಿದ್ಮೇಲೆ ಕಾಲ್ ಮಾಡೋದನ್ನ ಕಮ್ಮಿ ಮಾಡಿ, ಆದಷ್ಟು ವಾಟ್ಸಪ್ ಮೆಸೇಜ್ ಮಾಡ್ರಿ.
ಹಾಂ, ಹೌದು, ವಾಟ್ಸಪ್ ಮೆಸೇಜ್.
ಏನೇ ಪ್ರಾಡಕ್ಟ್ ಬೇಕಂದ್ರೂ ಜೆನ್ಯೂನ್ ಆಗಿದೆ.
ಹಾಂ
ಯಾಕಂತಂದ್ರೆ ಈಗ ನಿಮಗೆ ಇನ್ನೂ ಒಂದು ತೋರಿಸ್ತೀನಿ, ಕೆಲವೊಬ್ರು ಏನು ಫೇಕ್ ಅನ್ಕೊಳ್ತಾರೆ.
ಹ್ಞೂ ಹಾಂ
ಸೊ ನನಗೆ ಫೋನ್ ಕಾಲಲ್ಲಿ ಅದನ್ನೇ ಹೇಳೋದು, ಸರ್ ನಿಮ್ಮನ್ನ ನಂಬಿ ದುಡ್ಡು ಹೆಂಗೆ ಹಾಕೋದು ನಾವು, ಕ್ಯಾಶ್ ಆನ್ ಡೆಲಿವರಿ ಮಾಡ್ರಿ ಆ ಥರ ಹೇಳ್ತಾರೆ.
ಹಾಂ ಹಾಂ ಹಾಂ
ಏನಾಗುತ್ತೆ ಅಂದರೆ ಸರ್, ಸರ್ಟನ್ ಟೈಮಲ್ಲಿ ಒಂದು ಮೆಟೀರಿಯಲ್ನ ಒಂದು ಕಡೆ ಕಳಿಸೋದು ಕಮ್ಮಿ ಬಜೆಟಲ್ಲಿ ಅಂತಂದ್ರೆ ನಮಗೆ ತುಂಬ ಕಷ್ಟ ಇರುತ್ತೆ.
ಹ್ಞೂ ಹೌದು.
ರುದ್ರಪ್ಪ, ಚನ್ನಗಿರಿ.
ಓಕೆ, ಎಲ್ಲಿಂದ ಬಂದಿದ್ದು ಸರ್?
ಸರ್, ಈ ಚನ್ನಗಿರಿಂದಲೇ ಬಂದದ್ದು. ನಮ್ಮ ನೇಟಿವ್ ಗೊಪ್ಪೇನಹಳ್ಳಿ ಅಂತ. ನಾವು ರಿಟೈರ್ಡ್ ಟೀಚರು.
ಹೌದಾ? ಏನಾಯ್ತು ಸರ್? ಅಂದ್ರೆ ಹೆಂಗೆ ನಿಮ್ಗೆ ಯಾವ ತರ ಗೊತ್ತಾಯ್ತು ಮಣಿಕಂಠ ಅವರು?
3 ಮಂತ್ಸಿಗೆ ನಾನು ಟ್ಯಾಬ್ಲೆಟ್ಸ್ ಬಿಟ್ಟೇ ಬಿಟ್ಟೆ, ಇಂಗ್ಲೀಷ್ ಮೆಡಿಸನ್.
ಹಾಂ, ಏನಿತ್ತು ನಿಮ್ಗೆ ಡಿಸೀಸು?
ಶುಗರು ಅಂತ ಹೋದೆ ಡಾಕ್ಟ್ರ್ ಹತ್ರ, ಸುಸ್ತಾಗೋದು, ಕಾಲು ಉರಿ ಹೊಡ್ತ, ಇವೆಲ್ಲ ಪೇಯ್ನ್ ಆಗೋದು ಜಾಸ್ತಿ.
ಹಾಂ ಹಾಂ,
ಮಾತ್ರೆ ನುಂಗ್ ನುಂಗ್ದಂಗೆ ನಿದ್ದೆ ಮಾಡ್ತಾಯಿದ್ದೆ.
ಹೌದಾ?
ಹ್ಞೂ, ಜಾಸ್ತಿ
ಗುಳಿಗೆ ನುಂಗೋದು, ಮಕ್ಕೊಳ್ಳೋದು.
ಹಾಂ ಹಾಂ
ಹಂಗಾಗ್ಬಿಟ್ಟಿತ್ತು. ಬಾಡಿ ಸುಸ್ತಾಗೋದು, ಹಂಗಾಗಿ ಡೈಜೆಷನ್ ಆಗ್ತಿರಲಿಲ್ಲ.
ಹಾಂ
ಇದರಿಂದ ನಮಗೆ
ನಾವ್ ಹೆಂಗ್ ಪರಿಚಯ ಇದ್ವಿ ನಿಮಗೆ ಅನ್ನೋದನ್ನ ಹೇಳ್ರಿ.
ಇವರು ಅಲ್ಲಿ ಚನ್ನಗಿರಿಗೆ ಕಾಂಟ್ಯಾಕ್ಟು ಮಾಡಿ ಫಂಕ್ಷನ್ನು ಇದು ಮಾಡ್ತಾಯಿದ್ರು.
ಹ್ಞೂ
ನಮ್ಮೂರಿಂದ ಒಬ್ಬರು ಒಂದು ಹುಡುಗ ಪರಿಚಯ ಆದ, ಅವ್ರ ಕಡೆಯಿಂದ ನಾನು ಇವ್ರಿಗೆ ಲಿಂಕ್ ಆದೆ.
ಹ್ಞೂ ಓಕೆ, ಏನು ತಗೊಂಡ್ರಿ ಇವ್ರ ಹತ್ರ ಶುಗರ್ಗೆ ನೀವು?
ಇವ್ರು ಕೊಟ್ಟಿರ್ತಕ್ಕಂಥ ಔಷಧಿಗಳು ಕೊಡ್ತಾಯಿದ್ರು ಹಾಗೆಂದಾಗೆ.
ಹಾಂ ಹಾಂ
ಆಮೇಲೆ ಇಂಗ್ಲೀಷ್ ಮೆಡಿಸಿನ್ ಒಂದು 2 ತಿಂಗಳು 3 ತಿಂಗಳು ಬಿಡಬಾಡ್ರಿ ಅಂದರು.
ಹಾಂ.
ನಾನು ಇವ್ರಿಗೆ ಹೇಳ್ದ ರೀತಿಯಲ್ಲಿ ಬಿಟ್ಟೇ ಬಿಟ್ಟಿದ್ದೆ
ಅಂದರೆ ನಿಮ್ಗೆ ಎಷ್ಟಿತ್ತು ಶುಗರು?
ಸರ್. ಒಂದು 300 ಚಿಲ್ಲರೆ ಆಯಿತು ಜಾಸ್ತಿ.
ಹಾಂ, ಓಕೆ. ಹಾಂ,
ಅವಾಗ ಇವರು
ಕೊನೆಗೆ ಮಾತ್ರೆ ಬಿಡಿಸುವಾಗ ಎಷ್ಟಿತ್ತು ನಿಮ್ ಶುಗರ್?
ಕಡಿಮೆ ಆಯಿತು, 100 ಚಿಲ್ಲರೆ ಬಂತು ಅಷ್ಟೇ.
ಹೋ ಹೋ ಹೋ.
ಈಗ ಎಷ್ಟು ವರ್ಷ ಆಯ್ತು ನೀವು ಮಾತ್ರೆ ಬಿಟ್ಟು?
ಈಗ ಊಟ ಅಂದರೆ ಈಗ 6-7 ತಿಂಗಳಾಯ್ತು ಸರ್ ನಾನು ಬಿಟ್ಟಲ್ಲೇ.
ಹಾಂ, ಈಗ ಚೆಕ್ ಮಾಡಿದ್ದೀರಾ?
ಈಗ ಮೊನ್ನೆ ಬಂದಿದ್ದೆ,
ಹಾಂ
ಇಲ್ಲ ಟ್ರಿಬಲ್ ಸಮಯ ಅದನ್ನು ಒಂದು ಯೂಸ್ ಮಾಡ್ತೀನಿ ಅಷ್ಟೇ.
ಹಾಂ.
ಅಸಿಡಿಟಿ ಒಂದು.
ಅಲ್ಲ, ಚೆಕ್ ಮಾಡಿದ್ದೀರಾ ಶುಗರು ಇತ್ತೀಚೆಗೆ?
ಚೆಕ್ ಮಾಡಿಲ್ಲ.
ಹಾಂ ಹಾಂ.
ಇವ್ರ ಹತ್ರ ಒಂದು 3 ತಿಂಗಳು ಬಂದಿದ್ದಿಲ್ಲ ನಾನು.
ಹ್ಞೂ ಹ್ಞೂ.
ಅವ್ರು ಬರೋದು ಬಿಟ್ರಲ್ಲ, ನಾನೇ ಬರಕತ್ತಿದ್ದೆ ಮೊನ್ನೆ.
ಅಂದರೆ ಈಗ ನಿಮಗೆ ಮೊದಲೆಲ್ಲ ಒಂದಿಷ್ಟು ಫೀಲ್ ಆಗ್ತಾ ಇತ್ತು, ಕಾಲುರಿ ಕೈ ಇದಾಗೋದೆಲ್ಲ ಆಗ್ತಿತ್ತು ಅಂತ ಹೇಳಿದ್ರಲ್ಲ, ಅದೆಲ್ಲ ಇಲ್ವ ಈಗ?
ಕೈ ಉರಿ ಈಗೇನು ಇಲ್ಲ,
ಅಂದರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟಿದೆ ಈಗ ನಾನು ಸರಿ ಆಗಿದ್ದೀನಿ.
ನಾನು ಚೆನ್ನಾಗೇ ಇದ್ದೀನಿ.
ಹಾಂ
ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಿದ್ದೆನೂ ಸಹ ಮಾಡಲ್ಲ,
ಹಾಂ ಹಾಂ. ಪಕ್ಕ ಆರಾಮಾಗಿದ್ದೀರಾ?
ಪಕ್ಕ ಆರಾಮಿದ್ದೀನಿ.
ಹಸುವೆ ಹಸು?
ಹಸಿವು ಹಂಗೆ ಆಗುತ್ತೆ, ಊಟನೂ
ಹಾಂ ಹಾಂ ಹಾಂ. ಮೊದಲಿನಷ್ಟು ಆಗಲ್ಲ, ಯಾಕಂದ್ರೆ ಟ್ಯಾಬ್ಲೆಟ್ ಇಲ್ಲ ಅಲ್ಲ.
ಟ್ಯಾಬ್ಲೆಟ್ ಇಲ್ಲ.
ಇಲ್ಲ, ಈಗ ನೀವು ಮೂರೊತ್ತು ಊಟ ಮಾಡ್ತೀರಿ, ಗುಳಿಗೆ ನುಂಗ್ತಾ ಇಲ್ಲ.
ಇಲ್ಲ,
ಮೊದ್ಲೆಷ್ಟು ಗುಳಿಗೆ ನುಂಗ್ತಾ ಇದ್ರಿ?
ಬೆಳಗ್ಗೆ ಒಂದು ರಾತ್ರಿ ಒಂದಿತ್ತು.
ಹಾಂ ಹಾಂ.
ಅವ್ರು BPನೂ ಮಾತ್ರೆ ನುಂಗ್ತಾ ಇದ್ರು, ಅದು ಬೆಳಗ್ಗೆ ಒಂದು ಟೈಮು.
BPಗೆ ಅದಕ್ಕೆ ಎಷ್ಟು ನುಂಗ್ತಿದ್ರಿ? BP ಗುಳಿಗೆ ನುಂಗ್ತೀರಾ ನೀವೀಗ?
ಇಲ್ಲ, ಯಾವುದು ಇಲ್ಲ ಸರ್.
ಶುಗರ್ ಇಂದ <laughs> ಯಾವುದೇ ಅಲೋಪತಿಕ್ ಟ್ಯಾಬ್ಲೆಟ್
ವಾವ್.
ಈಗ
ನುಂಗಲ್ಲ. ಮತ್ತೆ ಆರಾಮಾಗಿ ಅಡ್ಡಾಡ್ತೀರಲ್ರಿ?
ಆರಾಮಾಗಿ ಅಡ್ಡಾಡ್ತೀನಿ.
ಹಾಂ,
ಈಗ ಚನ್ನಗಿರಿಗೆ ಶಿವಮೊಗ್ಗ, ಈಗ ನಾವು ಚನ್ನಗಿರಿ ಅಂದರೆ 100 ಚಿಲ್ಲರೆ ಆಗಿದೆ.
ಎಷ್ಟು ಕಿಲೋಮೀಟರ್ ಇಂದ ಬಂದ್ರಿ ನೀವೀಗ?
ಅಷ್ಟು ದೂರಿಂದ ಇಲ್ಲಿ ಬಂದ್ರಿ.
130.
ಈಗ ಎಲ್ಲರಿಗೂ ನೀವು ಹೇಳೋದೀಗ.
ನಮ್ಮ ಸಿಸ್ಟ್ರು ಬಂದಿದ್ದಾರೆ, ಅವರು ಫುಲ್ಲು ಸೀರಿಯಸ್ ಆಗಿಬಿಟ್ಟು BP ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ,
ಅದು ಅವ್ರನ್ನ ಕರ್ಕೊಂಬಂದೆ ಈಗ ಇಬ್ಬರನ್ನ, ಅವ್ರಿಗಾಗಿ ಬಂದೆ.
ಓಕೆ ಓಕೆ. ಹಾಂ ಹಾಂ, ಹೌದಾ? ಹಾಂ, ಓ ಹೋ.
ಇವ್ರಿಗೆ ಫೋನ್ ಮಾಡಿ.
120 ಕಿಲೋಮೀಟರ್ ಇಂದ
ಹಾಂ ಹಾಂ
ಅವರು ಭದ್ರಾವತಿಯಿಂದ
ಜಸ್ಟ್ ನಮ್ದು ಒಂದ್ಸತಿ.
ಹಾಂ ಹಾಂ.
ಅಲ್ಲಿ ಮೊನ್ನೆ ಹಬ್ಬಕ್ಕೆ ಹೋಗಿದ್ದೆ, ಅಲ್ಲಿ ಸಿಕ್ಕರು.
ಹ್ಞೂ,
ನಮ್ಮಮ್ಮನ ಅಕ್ಕನ ಮಗಳು, ಬೇರೆ ಅಲ್ಲ.
ಓಕೆ. ಹಾಂ ಹಾಂ. ನಿಮ್ಮ ಶುಗರ್ ಬಂದು ಎಷ್ಟು ವರ್ಷ ಆಗಿತ್ತು?
ಒಂದೇ ವರ್ಷ ಬಂದಿದೆ.
ಹಾಂ
ನಾನು ರಿಟೈರ್ಡ್ ಆಯ್ನ 17ರಲ್ಲಿ, 18ಕ್ಕೆ ನಾನು ಏರ್ಪೇರ್ ಆದೆ ಬಾಡಿ.
ಹಾಂ. ಹೋ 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 ಹೋ, ಹೌದಾ? ಹಾಂ.
ಮನೆ ಕಟ್ಟಿದೆ. ಅವಾಗ ಓಡಾಡ್ತಿದ್ದೆ ಜಾಸ್ತಿ, ರೆಸ್ಟ್ ತಗೊಳಕತ್ತಿದ್ನಲ್ಲ, 20ರಿಂದ ಅಲ್ಲೇ ಜಾಸ್ತಿ ಆಗಕತ್ಬಿಡ್ತು.
ಹ್ಞೂ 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 ಹ್ಞೂ.
ಹಂಗಾಗಿ ಈ ದೇವ್ರು ಬಂದಂಗೆ ಅವ್ರು ಯಾರೋ ಕರ್ಕೊಂಡು ಇವ್ರನ್ನ ನನಗೆ ಟಚ್ ಮಾಡಿದ್ರು ಸರ್ನ.
ಹಾಂ
ಹಂಗಾಗಿ ಇವ್ರನ್ನ ಇವತ್ತಿಗೂ ನಾನು 2-3 ಸರಿ ಫೋನ್ ಮಾಡ್ತಿರ್ತೀನಿ, ಫೋನ್ ಎತ್ತಲ್ಲ.
ಹಾಂ ಹಾಂ
ಆಮೇಲೆ ಒಂದು ಸರಿ ಆಫೀಸ್ನಾಗೆ ಯಾರಿಗೋ ಫೋನ್ ಮಾಡಿದೆ ಇವತ್ತು, ಸರ್ ಇವತ್ತು ಪೇಷಂಟ್ ಇದ್ದಾರೆ, ದಯವಿಟ್ಟು ನನಗೋಸ್ಕರ ಅಲ್ಲ ಅವ್ರಿಗೋಸ್ಕರ ಬರ್ತಾ ಇದ್ದೀನಿ, ನಾನು ಆರಾಮಾಗಿದ್ದೀನಿ, ಮನೆ ನಾನು ಚನ್ನಗಿರಿಯಾಗೆ ಇದ್ದೆ, ತಿಂಡಿ ತಿಂದು ಆರಾಮಾಗಿದ್ದೆ.
ಹಾಂ
ಅವ್ರು ಫೋನ್ ಮಾಡಿದರು ಹೋಗಲೇಬೇಕು ಅಂತ, ಅವ್ರು ರಜೆ ಹಾಕಿದ್ರು ಬೇರೆ. ಹಂಗಾಗಿ ನಮ್ಮ ಸಿಸ್ಟ್ರಿಗೋಸ್ಕರ ಬಂದೀನಿ.
okay okay, thank you sir, thank you.
Thanks.
ನಾವು ಇದನ್ನ ಸೇವಾಶ್ರಮ ಅಂತ ನಡೆಸ್ತಾ ಇರೋದು.
ಹ್ಞೂ ಹ್ಞೂ
ಇವಾಗ ಉದಾಹರಣೆಗೆ ಇಲ್ಲಿಂದ ನೀವು ಬೆಂಗಳೂರಿಗೆ ಒಂದು ಪ್ರಾಡಕ್ಟ್ನ ಕಳಿಸಿದ್ವಿ, ಅಲ್ಲಿ ಅವ್ರ ಮನೇಲಿಲ್ಲ, ಆಚೆ ಕಡೆ ಎಲ್ಲೇ ಹೋಗಿದ್ರು ಅಂತಂದ್ರೆ ಅಲ್ಲಿಂದ ಡೆಲಿವರಿ ವಾಪಸ್ ಬರುತ್ತೆ ನಮ್ಮೂರಿಗೆ.
ಹಾಂ,
ಹೋಗಿದ್ದಕ್ಕೆ 100, ಬಂದಿದ್ದಕ್ಕೆ 100, 200-300 ರೂಪಾಯಿ ಎಕ್ಸ್ಟ್ರಾ ಖರ್ಚಾಗ್ಬಿಟ್ರೆ ನಮಗೆ ಹೊಡೆತ ಬೀಳುತ್ತೆ. ಆ ದುಡ್ಡನ್ನ ಇನ್ನೊಬ್ರ ಹತ್ರ ಎತ್ಕೋಬೇಕು ನಾವು. ಸೊ ಹಾಗಾಗಿ ನಾವೇನ್ ಮಾಡಿದೀವಿ, ಮುಂಚೆನೆ ನೀವೇನ್ ಮಾಡ್ರಿ ಅಂದ್ರೆ ಬುಕ್ ಮಾಡಿದ್ರೆ ತರ್ಸ್ಕೊಂಡ್ಬಿಡ್ರಿ ಅಂತ ಹೇಳ್ತೀವಿ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಆಮೇಲೆ ಅದನ್ನೊಂದು ಫಸ್ಟ್ ಪಾಯಿಂಟ್ ಹೇಳ್ತೀವಿ. ಎರಡನೇದು ಏನಂತಂದ್ರೆ ವಾಟ್ಸಪ್ ಮೆಸೇಜ್ ಮಾಡ್ರಿ. ಆದಷ್ಟು ಒಂದು 2-3 ಸತಿ ಫೋನ್ ಮಾಡಿದ್ಮೇಲೆ 4ನೇ ಸತಿಗೆ ಫೋನ್ ಮಾಡಕ್ ಹೋಗ್ಬೇಡ್ರಿ. ಜಸ್ಟ್ ವಾಟ್ಸಪ್ ಮೆಸೇಜ್ ಹಾಕ್ಬಿಟ್ರೆ ರಿಟರ್ನ್ ನಾವೇ ಕಾಲ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್ ಕರೆಕ್ಟ್, ಹಾಂ ಹಾಂ, ಓಕೆ, ಹಾಂ,
ಅದಕ್ಕಾಗಿನೇ ಬೇರೆ ಟೀಮ್ ಇದೆ, 25 ಜನ ಕೆಲಸ ಮಾಡ್ತಾರೆ ಅದಕ್ಕಾಗಿನೇ. ಸೊ ಎಲ್ಲ ನಿಮಗೆ ಅನುಕೂಲ ಆಗುತ್ತೆ.
ಖಂಡಿತ ಖಂಡಿತ. ಸೊ ಕಾಲ್ ಮಾಡೋದಕ್ಕಿಂತ ಜಾಸ್ತಿ ವಾಟ್ಸಪ್ ಟೆಕ್ಸ್ಟ್ ಮಾಡಿ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ನೋಡಿ, ಒಂದೆರಡು ಸಲ ಕಾಲ್ ಮಾಡಿ, ಸಪೋಸ್ ಪಿಕ್ ಆಗಿಲ್ಲ ಅಂತ ಹೇಳಿದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿಯೂ ಕೂಡ ನೀವು ವೆಯ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟೇಡಿಯೂನ್ Heggadde Studio.